ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಭಗವತ್ ಉಮಾಸ್ವಾಮಿ ವಿರಚಿತ ಶ್ರೀ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತಾರಂ ಕರ್ಮ ಭೂಭೃತಾಂ ಜ್ಞಾತಾರಂ ಈಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಭಗವದ್ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಮೂರು ಕಡಿಮೆ ಒಂಬತ್ತು ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರಾಣಿ ಮೋಕ್ಷ ಮಾರ್ಗ. ಈ ಸೂತ್ರದ ಪ್ರಥಮ ಸಮ್ಯಕ್ ದರ್ಶನದ ವರ್ಣನೆಯು ಮುಗಿದಿದೆ. ಈಗ ಸಮ್ಯಕ್ ಜ್ಞಾನದ ವರ್ಣನೆಯು ಶುರುವಾಗುತ್ತದೆ. ಸೂತ್ರ ಒಂಬತ್ತು. ಮತಿಶ್ರುತಾವಧಿ ಮನಃ ಪರ್ಯಾಯ ಕೇವಲಾನಿ ಜ್ಞಾನಂ. ಮತಿಶ್ರುತವಧಿ ಮನಃ ಪರ್ಯಾಯ ಕೇವಲಾನಿ ಜ್ಞಾನಂ. ಇದರ ಅರ್ಥ, ಮತಿ, ಶ್ರುತ, ಅವಧಿ, ಮನಃಪರ್ಯಾಯ ಮತ್ತು ಕೇವಲ ಈ ಐದು ಜ್ಞಾನಗಳಿವೆ. ಐದು ಇಂದ್ರಿಯಗಳು ಮತ್ತು ಮನಸ್ಸಿನ ಮುಖಾಂತರ ಪದಾರ್ಥಗಳ ಯಾವ ಜ್ಞಾನವಾಗುತ್ತದೆ ಅದನ್ನು ಮತಿಜ್ಞಾನ ಎನ್ನುವರು. ಮತಿಜ್ಞಾನದಿಂದ ತಿಳಿದ ಪದಾರ್ಥಗಳಿಗೆ ಸಂಬಂಧಿಸಿದ ಯಾವುದೇ ಬೇರೆ ಪದಾರ್ಥಗಳ ಜ್ಞಾನವನ್ನು ಶ್ರುತಜ್ಞಾನ ಎನ್ನುವರು.
ಹೇಗೆಂದರೆ, ಮತಿಜ್ಞಾನದ ಮುಖಾಂತರ ಘಟವನ್ನು ತಿಳಿದು ತನ್ನ ಬುದ್ಧಿಯಿಂದ ಈ ಘಟ ನೀರು ತುಂಬಲು ಬಳಸಬಹುದು ಎಂದು ತಿಳಿಯುವುದು, ಅಥವಾ ಆ ಒಂದು ಘಟದ ಸಮಾನ ಅಥವಾ ಅಸಮಾನ ಇರುವ ಬೇರೆ ಹಲವು ಘಟಗಳನ್ನು ತಿಳಿಯುವುದು ಶ್ರುತಜ್ಞಾನವಿದೆ. ಈ ಶ್ರುತಜ್ಞಾನದಲ್ಲಿ ಎರಡು ಭೇದಗಳನ್ನು ಹೇಳಿದ್ದಾರೆ. ಒಂದು ಅನಕ್ಷರಾತ್ಮಕ, ಎರಡನೆಯದ್ದು ಅಕ್ಷರಾತ್ಮಕ. ಕರ್ಣೇಂದ್ರಿಯವನ್ನು ಬಿಟ್ಟು ಉಳಿದ ನಾಲ್ಕು ಇಂದ್ರಿಯಗಳ ಮುಖಾಂತರ ಆಗುವ ಮತಿಜ್ಞಾನದ ನಂತರ ಆಗುವ ವಿಶೇಷ ಜ್ಞಾನ ಅನಕ್ಷರಾತ್ಮಕ ಶ್ರುತಜ್ಞಾನವಿದೆ. ಹೇಗೆಂದರೆ, ಘಟವನ್ನು ತಿಳಿದು ಈ ಘಟವು ಯಾವುದೋ ನಿರ್ದಿಷ್ಟ ಕೆಲಸದಲ್ಲಿ ಉಪಯೋಗಕ್ಕೆ ಬರುತ್ತದೆ ಎಂದು ತಿಳಿಯುವುದು ಮತ್ತು ಕರ್ಣೇಂದ್ರಿಯದ ಮುಖಾಂತರ ಆಗುವ ಮತಿಜ್ಞಾನದ ನಂತರ ಯಾವ ವಿಶೇಷ ಜ್ಞಾನವಾಗುತ್ತದೋ ಅದು ಅಕ್ಷರಾತ್ಮಕ ಶ್ರುತಜ್ಞಾನವಿದೆ. ಹೇಗೆಂದರೆ, ಘಟ ಎಂಬ ಶಬ್ದವನ್ನು ಕೇಳಿ ಕರ್ಣೇಂದ್ರಿಯದ ಮುಖಾಂತರ ಯಾವ ಮತಿಜ್ಞಾನವಾಯಿತೋ ಅದು ಕೇವಲ ಶಬ್ದ ಮಾತ್ರವನ್ನು ಗ್ರಹಣ ಮಾಡಿತು. ಅದರ ನಂತರ ಆ ಘಟ ಶಬ್ದದ ವಾಚ್ಯ ಗಡಿಗೆಯನ್ನು ನೋಡಿ ಇದು ಘಟ ಇದೆ, ಇದು ನೀರು ತುಂಬುವ ಕೆಲಸದಲ್ಲಿ ಬರುತ್ತದೆ ಎಂದು ತಿಳಿಯುವುದು ಅಕ್ಷರಾತ್ಮಕ ಶ್ರುತಜ್ಞಾನವಿದೆ. ದ್ರವ್ಯ, ಕ್ಷೇತ್ರ, ಕಾಲ ಮತ್ತು ಭಾವದ ಮರ್ಯಾದೆಯ ಮಿತಿಯಲ್ಲಿ ರೂಪಿ ಪದಾರ್ಥವನ್ನು ಪ್ರತ್ಯಕ್ಷ ತಿಳಿಯುವ ಜ್ಞಾನವನ್ನು ಅವಧಿಜ್ಞಾನ ಎಂದು ಕರೆಯುವರು. ಮನುಷ್ಯಲೋಕದ ವರ್ತಮಾನದಲ್ಲಿರುವ ಜೀವಿಗಳ ಮನಸ್ಸಿನಲ್ಲಿರುವ ರೂಪಿ ಪದಾರ್ಥಗಳ ವಿಷಯವನ್ನು ಸರಳ ರೂಪ ಅಥವಾ ಜಟಿಲ ರೂಪದಿಂದ ವಿಚಾರ ಮಾಡಿದ ಅಥವಾ ವಿಚಾರ ಮಾಡುತ್ತಿರುವ ಅಥವಾ ಭವಿಷ್ಯದಲ್ಲಿ ವಿಚಾರ ಮಾಡಲಿರುವುದನ್ನು ಸ್ಪಷ್ಟ ರೂಪದಿಂದ ತಿಳಿಯುವ ಜ್ಞಾನವನ್ನು ಮನಃಪರ್ಯಾಯ ಜ್ಞಾನ ಎನ್ನುವರು. ಮತ್ತು ಕೊನೆಯ ಜ್ಞಾನ ಎಲ್ಲ ದ್ರವ್ಯಗಳ ಎಲ್ಲ ಪರ್ಯಾಯಗಳನ್ನು ಒಟ್ಟಿಗೆ ಸ್ಪಷ್ಟವಾಗಿ ತಿಳಿಯುವ ಜ್ಞಾನವನ್ನು ಕೇವಲ ಜ್ಞಾನ ಎನ್ನುವರು. ಈ ಹಿಂದಿನ ಸೂತ್ರಗಳಲ್ಲಿ ಪ್ರಮಾಣ ಮತ್ತು ನಯಗಳ ಮುಖಾಂತರ ವಸ್ತುವಿನ ಜ್ಞಾನವಾಗುವುದನ್ನು ಹೇಳಲಾಗಿದೆ. ಆದರೆ ಕೆಲವು ಮತಾವಲಂಬಿಗಳು ಇಂದ್ರಿಯ ಮತ್ತು ಪದಾರ್ಥಗಳ ಸನ್ನಿಕರ್ಷ ಸಂಬಂಧಗಳನ್ನೇ ಪ್ರಮಾಣ ಎನ್ನುವರು. ಕೆಲವರು ಇಂದ್ರಿಯವನ್ನೇ ಪ್ರಮಾಣ ಎನ್ನುವರು. ಆದ್ದರಿಂದ ಈಗ ಹೇಳಿದ ಐದು ಜ್ಞಾನಗಳನ್ನೇ ಪ್ರಮಾಣ ಎಂದು ಹೇಳಲು ಆಚಾರ್ಯರು ಮುಂದಿನ ಸೂತ್ರವನ್ನು ಹೇಳುತ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯಲಿದೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.